ನಮಸ್ಕಾರ friends, My Car My Hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈಗ ನಾನು ದೇವಮನೆ ಘಾಟ್ನಲ್ಲಿ ಕಾರನ್ನು ಇಳಿಸ್ತಾ ಇದ್ದೇನೆ. ಡ್ರೈವರ್ ಅಂದರೆ ಬರೀ ಟ್ರಕ್ ಹೊಡೆಯೋರು ಮತ್ತು ಬಸ್ ಹೊಡೆಯೋರು, ದಿನಾಲೂ ಹೊಡೆಯೋರು ಅವರಷ್ಟೇ ಡ್ರೈವರ್ ಅಲ್ಲ, ಎಲ್ಲರೂ ಕೂಡ ಡ್ರೈವರೇ. ಟೂ ವೀಲರ್ ಹೊಡೆಯೋರು ಕೂಡ ಡ್ರೈವರೇ, ಕಾರ್ ಹೊಡೆಯೋರು ಕೂಡ ಡ್ರೈವರೇ. ಡ್ರೈವಿಂಗ್ನಲ್ಲಿ ಭಾಳ ಅಂದರೆ ಭಾಳ ತಾಳ್ಮೆ ಇರಬೇಕು. ಅವನ ಮುಂದೆ ಹೋಗಲಿ, ನಾನು ಆಮೇಲೆ ಹೋಗೋಣ ಅಂತ ಮನಸ್ಸಿರಬೇಕು. ಅಂದರೆ ಮಾತ್ರ ಜೀವನ. ನೋಡಿ, ಈಗ ತಾಳ್ಮೆ ಇರದ ಕಾರಣ ಏನಾಯಿತು ನೋಡಿ. Just miss. ನಾನು ಹಿಂದಿನ ಬ್ರೇಕಿಂಗ್ ಆಗಿ ಆರಾಮಾಗಿ ಹೋಗ್ತಾ ಇದ್ದೆ. ಹಿಂದಿನ ಬಸ್ನವರು ಬಂದು ಹಾರ್ನ ಕಂಟಿನ್ಯೂಸ್ ಆಗಿ ಹಾರ್ನ್ ಮಾಡಿದರು. ಅದಕ್ಕೆ ನಾನು ಅಂಜಿ ಬಿಟ್ಟಿದ್ನೆ. ಅದಕ್ಕೆ ಸ್ಪೀಡ್ ಆಗಿ ಟರ್ನ್ ಮಾಡಿದ್ದೆ. ಹಿಂದಿನ ಬಸ್ಗೆ ನನಗೆ ಸೈಡ್ ಕೊಡಲಿಕ್ಕೆ ಜಾಗನೇ ಇರಲಿಲ್ಲ. ಮುಂದಿನ ಬಸ್ ನಿಲ್ಲಿಸಿದ್ದಕ್ಕೆ ಚೆನ್ನಾಗಾಯಿತು, ಇಲ್ಲಾಂದರೆ ಬಹು ದೊಡ್ಡವಾಗಿ ಅಪಘಾತವಾಗುತ್ತಿತ್ತು. ಅದಕ್ಕೆ ಬಸ್ ಡ್ರೈವರ್ಗೆ ನನ್ನದೊಂದು ಬಹಳ ತುಂಬ ತುಂಬ ಧನ್ಯವಾದ. ಅದಕ್ಕೆ ಅವರು ನಿಲ್ಲಿಸಿದರು. ನನಗೆ ಹಿಂದಿನ ಬಸ್ನವರಿಗೆ ಸೈಡ್ ಕೊಡಲಿಕ್ಕೆ ಜಾಗನೇ ಇರಲಿಲ್ಲ. ಅದಕ್ಕೆ ನನಗೆ ಭಯ ಭಯ ಉಂಟಾಗಿ ಸ್ಪೀಡಾಗಿ ಟರ್ನ್ ಮಾಡಿದೆ. ಮುಂದಿನ ಬಸ್ಸಿನ ಡ್ರೈವರ್ಗೆ ನನ್ನದೊಂದು ತುಂಬ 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 ಧನ್ಯವಾದಗಳು.
ನನ್ನ ಜೀವನದಲ್ಲಿ ಮತ್ತು ನಾನೇ ಡ್ರೈವ್ ಮಾಡುವಾಗ 2-3 ಸಾರಿ ಈ ಥರ ಆಗಿದೆ. ಡ್ರೈವಿಂಗ್ ಅಂದರೆ ಮನೆಯಲ್ಲಿ ಕೂತು ಊಟ ಮಾಡೋದು ಹಾಗೆ ಅಲ್ಲ, ಬಹಳ ಕಷ್ಟಕರ. ಮುಂದಿನ ವಾಹನ ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗೋದಿಲ್ಲ, ಹಿಂದಿನ ವಾಹನನೂ ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಅದೆಲ್ಲ ಸಹಿಸಿಕೊಂಡು ಹೋಗಬೇಕು. ಡ್ರೈವರ್ ಆದವನು ಎಲ್ಲವನ್ನು ನೋಡಿಕೊಂಡು ಹೋಗಬೇಕು. ಹಿಂದೆ ಕೂತವರೇನು ಸುಮ್ಮನೆ ಕೂತ್ಕೊಂಡು ಏನಾದರೂ ಹೇಳಿ ಬರ್ತಾರೆ. ಅವರಿಗೇನು ಗೊತ್ತು ಡ್ರೈವರ್ನ ಕಷ್ಟ. ಬೈಕ್ನವರು ಮತ್ತು ಕಾರ್ನವರು ಭಾಳ ಗಡ್ಬಡಿ ಅವರಿಗೆ. ಗಡ್ಬಡಿ ಮಾಡಿದರೆ ಏನಾಗುತ್ತೆ, 1-2 ನಿಮಿಷ ಲೇಟ್ ಆಗುತ್ತೆ ಅಷ್ಟೇ. ನಿಮಗೆ ಪದೇ ಪದೇ ಹೇಳುತ್ತೇನೆ, ಡ್ರೈವ್ ಮಾಡುವಾಗ ಸ್ಲೋ ಆಗಿ ಡ್ರೈವ್ ಮಾಡಿ. ಈಗ ಮಳೆಗಾಲ, ರೋಡ್ನ ಒದ್ದೆ ಆಗಿರುತ್ತದೆ, ಬ್ರೇಕ್ ಪ್ಯಾಡ್ನ ಒದ್ದೆ ಆಗಿರುತ್ತದೆ, ತಕ್ಷಣ ಬ್ರೇಕ್ ಹತ್ತುವುದಿಲ್ಲ. ಅದಕ್ಕೆ ಸ್ಲೋ ಆಗಿ ಡ್ರೈವ್ ಮಾಡಿ. ಒಬ್ಬೊಬ್ಬರು ಏನು ಮಾಡ್ತಾರೆಂದರೆ, ಒಂದು ಗಾಡಿ ಬರ್ತಾ ಇದೆ ಅಂದರೆ ಅದರ ಮಧ್ಯದಲ್ಲಿ ಹೋಗಿ ಹೋಗಿ ಅವರನ್ನು ಕಾಡಿಸುವುದು, ಇಲ್ಲ ಏನಾದರೂ ಮಾಡುವುದು, ಆ ಥರ ಮಾಡ್ತಾರೆ. ಆವಾಗ ಅವರು ಸಡನ್ನಾಗಿ ಬ್ರೇಕ್ ಹೊಡೆದರೆ ಇನ್ನೂ ಹತ್ತುವುದಿಲ್ಲ. ಅದಕ್ಕೆ ಯಾವ್ದಾದ್ರು ಗಾಡಿ ಮುಂದೆ ಯಾವ್ದಾರು ವೆಹಿಕಲ್ ಮುಂದೆ ಹೋಗಬಾರದು. ಒಬ್ಬೊಬ್ಬರಿಗೆ ಡ್ರೈವರಿಗೆ ಹುಷಾರು ಕೂಡ ಇರುವುದಿಲ್ಲ. ಅದಕ್ಕಾಗಿ ಒಂದೊಂದು ಕಡೆ ಅವರು ಬ್ರೇಕ್ ಹಚ್ಚುವ ಬದಲು ರೇಸ್ ಕಡೆ ಹೋದರೆ ಆವಾಗ ಡ್ರೈವರ್ದು ಕತೆ ಮುಗೀತು, ಮತ್ತು ಮುಂದಿನವ್ರದ್ದು ಕತೆನೂ ಮುಗೀತು. ಅದಕ್ಕೆ ಅಡ್ಡ ಬರಬೇಡಿ ಅಂತ ಹೇಳುವುದು. ಈ ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಯಾಕಂದರೆ ನಮಗೆ ಸ್ವಲ್ಪ ಇನ್ನೊಂದು ವಿಡಿಯೋ ಮಾಡಲು ನಮಗೆ ಅನುಕೂಲವಾಗುತ್ತದೆ. ಮತ್ತು ಬೆಲ್ ಬಟನನ್ನು ಕೂಡ ಒತ್ತಿ. ಬೆಲ್ ಬಟನ್ ಒತ್ತಿದರೆ ನಾನು ಹಾಕುವ ವಿಡಿಯೋ ಮೊದಲು ನಿಮಗೆ ಬರುತ್ತದೆ.
ದಯವಿಟ್ಟು ಕಾರ್, ಬಸ್, ಟ್ರಕ್ ಓಡಿಸುವಾಗ ಸೀಟ್ ಬೆಲ್ಟ್ ಹಾಕಿಕೊಳ್ಳಿ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.